ಹಾಯ್ ಎಲ್ರಿಗೂ, ಬೆಳಗ್ಗಿನಿಂದ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ಸಮಿತಿ ಸ್ಕೂಲಿಗೆ ರೆಡಿಯಾಗಿದ್ದಾನೆ ಅಲ್ಲ ಸಮಿತಿ? ಇವತ್ತು ಸ್ಯಾಟರ್ಡೆ ಮಧ್ಯಾಹ್ನದವರೆಗೆ ನನಗೆ ಒಂದು ಪೂಜೆಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಬೆಳಿಗ್ಗೆ ತಲೆಗೆಲ್ಲ ಸ್ನಾನ ಮಾಡಿ ಖುಷಿ ಆಂಡ ಗಂಡಾಂಡೆ ಟೈಟ್ ಮಾಡು ಖುಷಿ, ಟೈಟ್ ಮಾಡು.
ಫುಲ್
ಫುಲ್ಲು ಗುಚ್ಚಿದ ದಾಲ ಪೂರ ಚಂಡಿ ಅಂಡ
ಡೈರಿ ಬುಕ್ ಚಂಡಿ ಪೋಯೆ.
ನೆಟ್ಟದಿಲ್ಲ.
I
tight ಇರ್ಬೋದು ನೀ ನೆಟ್ ಆಗುಜ
ಏನಾಯ್ತರಿ
ಅಂಡದ ಅಂಡದ
ಪಿರೋದ ಬುಕ್ ತುಳೆ ಸಂಜೆ.
ಉಪ್ಪು ಚಂಡಿ ಅಂಡ ದಾಲ ತಿಂದಿಲ್ಲ. ತಿಂಡಿ ಆಗಲಿಲ್ಲ ನಂದು. ಇವರು ಸ್ಕೂಲಿಗೆ ಹೋಗದೆ ನಂದು ಯಾವ ಕೆಲಸ ಸಹ ಆಗುದಿಲ್ಲ. ತಿಂಡಿ ಮಾಡಿಟ್ಟಿದ್ದೇನೆ. ಇವತ್ತು ಚಪಾತಿ ಮಾಡಲಿಕ್ಕೆ ಅಂತ ನಾನು ರೆಡಿ ಮಾಡ್ತಾ ಇದ್ದೆ. ಚಪಾತಿ ಮಾಡಲಿಕ್ಕೆ ಹೋಗಿ ದೋಸೆ ಆಯ್ತದು. ನೀರು ಜಾಸ್ತಿ ಹಾಕಿದೆ ನಾನು, ಯಾವ ಯಾವುದೋ ನೆನಪಲ್ಲಿ ನೀರು ಜಾಸ್ತಿ ಹಾಕಿದೆ. ಮತ್ತು ಅಲ್ಲಿಗೆ ಗೋಧಿ ದೋಸೆ ಮಾಡಿದ್ದು. ಹಾಗೆ ಇವತ್ತು ಸ್ವಲ್ಪ ನಾನು ಫ್ರೀ ಇದ್ದೇನೆ. ಯಾಕೆಂತ ಹೇಳಿದರೆ ಮಧ್ಯಾಹ್ನದ ಅಡಿಗೆ ಕೆಲಸ ಏನಿಲ್ಲ. ಮತ್ತು ಅತ್ತೆ ಸೊಸೆ ಕ್ಯಾರೆಕ್ಟರ್ ಇವತ್ತು ಮಾಡೋದಿಲ್ಲ ಅಂತಿದ್ದೇನೆ. ಅದು ಮಾಡಿದರೆ ತುಂಬ ಟೈಮ್ ಹೋಗ್ತದೆ. ಎರಡು ಮೂರು ದಿವಸದಿಂದ ಆ ರೀಲ್ಸಲ್ಲಿ ನಾನಿದ್ದೆ, ಆ ರೀಲ್ಸ್ ಮಾಡ್ತಾ ಇದ್ದೆ. ವ್ಯೂಸ್ ಕೂಡ ಒಳ್ಳೆ ರೀತಿಯಲ್ಲಿ ಬರ್ತಾ ಇತ್ತು. ಹಾಗಾಗಿ ನನಗೆ ಕೂಡ ಒಂದು ಇಂಟ್ರೆಸ್ಟ್ ಆಯಿತು ಮಾಡುವ ಅಂತ. ಈಗ ತುಂಬ ಜನರು ಒಳ್ಳೊಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಆ ಒಂದು ರೀಲ್ಸಿಗೆ. ನನಗೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ ಆ ರೀಲ್ಸ್ ಮಾಡಲಿಕ್ಕೆ. ಯಾಕೆಂತ ಹೇಳಿದರೆ ಎರಡು ಕ್ಯಾರೆಕ್ಟರ್ ಕೂಡ ಮಾಡಬೇಕು. ಹಾಗಾಗಿ ಸ್ವಲ್ಪ ಆಲೋಚನೆ ಕೂಡ ಮಾಡಬೇಕು ಏನು ಮಾಡೋದು ಅಂತ. ನಾನು ಬೇರೆ ಆ ವಿಡಿಯೋಸ್ ನೋಡಿ ಮಾಡ್ತಾ ಇಲ್ಲ, ನನ್ನದೇ ಒಂದು ಐಡಿಯಾದಲ್ಲಿ ಮಾಡ್ತಾ ಇದ್ದೇನೆ. ಹಾಗಾಗಿ ತುಂಬ ಟೈಮ್ ಹಿಡೀತದೆ. ಹಾಗೆ ಇವತ್ತು ಬೇಡ, ಇವತ್ತು ವ್ಲಾಗ್ ಮಾಡುವ ಅಂತ ಡಿಸೈಡ್ ಮಾಡಿದೆ. ಹಾಗೆ ಇವತ್ತು ಮಧ್ಯಾಹ್ನ ಪೂಜೆಗೆ ಹೋಗ್ಲಿಕ್ಕುಂಟು. ಸಂಜೆ ಕೂಡ ಇಲ್ಲಿ ಮನೆ ಹತ್ರದಲ್ಲಿ ಒಂದು ಪೂಜೆ, ಇಲ್ಲಿ ಒಂದು ಕಟ್ಟೆ ಉಂಟು, ಅಲ್ಲಿ ಪೂಜೆ ಉಂಟು. ಹಾಗಾಗಿ ಅಡಿಗೆ ಕೆಲಸ ಇಲ್ಲ ಇವತ್ತು. ಮಕ್ಕಳು ಸ್ಕೂಲಿಂದ ಅಲ್ಲಿಗೆ ಬರ್ತೇನೆ ಅಂತ ಹೇಳಿದರು. ಪೂಜೆ ಇಲ್ಲಿ ಹತ್ರದಲ್ಲಿ. ಹಾಗೆ ಅತ್ತೆ ಸೊಸೆ ಮಾಡುವಾಗ ಅತ್ತೆಯನ್ನು ಮಾತ್ರ ಏನು ಹೇಳೋದು, ಅತ್ತೆ ಮಾತ್ರ ಜೋರಾಗಿ ಕಾಣಿಸುವ ಹಾಗೆ ಕೂಡ ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಕೆಲವೊಂದರಲ್ಲಿ ಸೊಸೆ ಕೂಡ ಆ ರೀತಿ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಕೆಲವೊಬ್ರು ಅದನ್ನು ಸೀರಿಯಸ್ ಆಗಿ ತೆಗೆಯೋರು ಕೂಡ ಇದ್ದಾರೆ. ನಾನು ಅದನ್ನು ಫನ್ನಿಯಾಗಿ ಮಾಡ್ತಾ ಇದ್ದೇನೆ, ಆದರೂ ಕೂಡ ಕೆಲವರು ಅದನ್ನು ಸೀರಿಯಸ್ ಆಗಿ ತೆಗೆಯೋ ಚಾನ್ಸಸ್ ಉಂಟು. ಹಾಗಾಗಿ ಎರಡು ಕ್ಯಾರೆಕ್ಟರ್ ಕೂಡ ಒಂದು ಇವಾಗ ಸೊಸೆದು ಕೂಡ ನೆಗೆಟಿವ್ ಮಾಡಬೇಕಾಗ್ತದೆ, ಅತ್ತೆದು ಕೂಡ ನೆಗೆಟಿವ್ ಮಾಡಬೇಕಾಗ್ತದೆ. ಹಾಗೆ ಕೆಲವೊಂದ್ರ ಕೆಲವೊಂದರಲ್ಲಿ ಅತ್ತೆದು ಪಾಸಿಟಿವ್ ಮಾಡಿ ಸೊಸೆದು ನೆಗೆಟಿವ್, ಹಾಗೆ ಹಾಗೆ ಆಲೋಚನೆ ಮಾಡಿ ಮಾಡಬೇಕು.
ಕೇವಲ ಅತ್ತೆ ಮಾತ್ರ ಜೋರಾಗಿ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ನಾನು ಜಸ್ಟ್ ಅದು ಫನ್ನಿಯಾಗಿ ಮಾಡ್ತಾ ಇದ್ದೇನೆ. ಹಾಗಾಗಿ ಸೀರಿಯಸ್ ಆಗಿ ಯಾರು ತೆಗಿಬೇಡಿ, ಜೋಕಾಗಿ ಒಂದು ಫನ್ನಿಯಾಗಿ ನೋಡಿ ಆ ವಿಡಿಯೋಸನ್ನು. ಮಕ್ಕಳು ಸ್ಕೂಲಿಗೆ ಹೋದರು, ಬಸ್ ಬಂತು. ಒಂಬತ್ತೈದಾಗುವ ಕರೆಕ್ಟಾಗಿ ಬಸ್ ಬರ್ತದೆ. ಇನ್ನು ತಿಂಡಿ ತಿನ್ನಬೇಕು. ನಂದು ಮತ್ತು ಚಾರ್ಲಿದು ತಿಂದಾಗಲಿಲ್ಲ. ಚಾರ್ಲಿ ನೋಡಿ, ಚಾರ್ಲಿ ಎಕ್ಸಸೈಸ್ ಆಗ್ತದೆ. ಬಸ್ ಇವಾಗ ಪಾಸ್ ಆದಷ್ಟೇ, ಕೆಳಗಡೆ ಹೋಗಿ ಆಮೇಲೆ ಪುನಃ ಮೇಲ್ಗಡೆ ಹೋಗ್ತದೆ. ಚಾರ್ಲಿಗೆ ತಿಂಡಿ ಹಾಕಲಿಕ್ಕೆ ಕ್ಯಾಮರಾ ಇಟ್ಟು ನಾನು ಹೋಗಿದ್ದೇನೆ. ಹಾಗೆ ಕೋಳಿ ಕೂಡ ಕಾಯ್ತಾ ಉಂಟು ನೋಡಿ. ಚಾರ್ಲಿಗೆ ಗೊತ್ತಾಯಿತು ನನ್ನ ಊಟ ಬಂತು ಅಂತ. ನಾನು ಕೂಡ ದೋಸೆ ತಿಂತೇನೆ. ಕತ್ಲೆ ಕತ್ಲೆ ಉಂಟು. ಹೊರಗಡೆ ಸ್ವಲ್ಪ ಮೋಡ ಉಂಟು, ಹಾಗೆ ಆವಾಗ ಬಿಸಿಲಿತ್ತು. ಚಪಾತಿ ಹೋಗಿ ಗೋಧಿ ದೋಸೆ ಆಗಿದೆ ಇವತ್ತು. ಸ್ಟಿಕ್ಕರ್ ಹಾಕಲಿಕ್ಕೆ ನೆನಪೇ ಇಲ್ಲ. ಸ್ನಾನ ಮಾಡಿ ಬಂದು ಹಾಗೆಯೇ ನಾನು ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಿಕ್ಕರ್ ಹಾಕಲಿಲ್ಲ, ಏನೂ ಹಾಕಲಿಲ್ಲ, ಬೇಕಾದ ಸ್ಟಿಕ್ಕರ್ ಸಹ ಇಲ್ಲ. ನನಗೆ ಮೆರೂನ್ ಕಲರ್ ಸ್ಟಿಕ್ಕರ್ ಇಷ್ಟ. ಮೆರೂನ್ ಕಲರ್ ಎಲ್ಲ ಖಾಲಿಯಾಗಿದೆ. ಇಲ್ಲಿ ಒಂದುಂಟು, ಗೋಡೆಯಲ್ಲಿ ಅಂಟಿಸಿದ್ದು. ನಾನು ಖುಷಿಯೊಂದು ಡ್ರೆಸ್ ತೆಗೆದಿಡುವ ಅಂತ, ಯಾಕೆಂತ ಹೇಳಿದರೆ ಅವರು ಪೂಜೆಗೆ ಬರ್ತೇನೆ ಅಂತ ಹೇಳಿದ್ದಾರೆ ಮಕ್ಕಳು. ಮಧ್ಯಾಹ್ನದವರೆಗೆ ಸ್ಕೂಲ್ ಉಂಟು, ಹಾಗೆ ಅಕ್ಕನ ಮನೆ ಹತ್ರದಲ್ಲೇ ಪೂಜೆ ಇರೋದು. ಹಾಗೆ ಡ್ರೆಸ್ ಅಲ್ಲಿಟ್ಟು ಹೋದರೆ ಅವರು ಚೇಂಜ್ ಮಾಡಿ ಬರ್ಬೋದಲ್ಲ, ಹಾಗೆ ಡ್ರೆಸ್ ನೋಡುವ ಅಂತ. ಅವಳ ಹತ್ರ ಡ್ರೆಸ್ ಏನು ಅಷ್ಟಾಗಿಲ್ಲ. ಲಾಸ್ಟ್ ನಾನು ಮಿಶೋದಿಂದ ಒಂದೆರಡು ಡ್ರೆಸ್ ನಾನು ಪರ್ಚೇಸ್ ಮಾಡಿದೆ. ಒಂದು ನೋಡಿ ಇದು, ಇದು ನನಗೆ ತುಂಬ ಇಷ್ಟ ಆಗಿ, ನಾನಿಲ್ಲದಿದ್ದರೆ ಶಾಪಲ್ಲಿ ಅವಳಿಗೆ ಡ್ರೆಸ್ ತೆಗೆಯೋದು, ಆನ್ಲೈನಲ್ಲಿ ಇಲ್ಲಿವರೆಗೆ ತೆಗಿಲಿಲ್ಲ. ಇದಕ್ಕೆ ಇನ್ನೂರ ಎಪ್ಪತ್ತೇನು, ತುಂಬ ಇಷ್ಟ ಆಯಿತು ನನಗೆ. ಶಾಪಿಗೆ ಹೋದರೆ ಅವಳಿಗೆ ಒಂದು ಸಾವಿರ ಅಲ್ಲದಿದ್ದರೆ ಡ್ರೆಸ್ ತೆಗೆಯೋದಿಲ್ಲ. ಇಲ್ಲಿವರೆಗೆ ತೆಗೆದ ಡ್ರೆಸ್ ಒಂದು ಸಾವಿರ ಇರುವ ಡ್ರೆಸ್. ಹಾಗಾಗಿ ನಾನು ಅವಳಿಗೆ ಡ್ರೆಸ್ ತೆಗೆಯೋದು ಕೂಡ ತುಂಬ ಕಮ್ಮಿ, ಅಪರೂಪ ತೆಗೆಯೋದು. ಮಕ್ಕಳು ಬೆಳೀತಾ ಹೋಗ್ತಾರಲ್ಲ, ಸುಮ್ಮನೆ ಹಣ ವೇಸ್ಟ್ ಅಲ್ಲ. ಮತ್ತು ಹೆಣ್ಣು ಮಕ್ಕಳು ಯಾರಿಲ್ಲ ಕೊಡಲಿಕ್ಕೆ, ಹಾಗಾಗಿ ನಾನು ಆ ಡ್ರೆಸ್ ತೆಗೆದು ತುಂಬ ಕಮ್ಮಿ ಅವಳಿಗೆ. ಈಗ ಲಾಸ್ಟ್ ಇದೊಂದು ಮತ್ತು ಇದು ಕಮ್ಮಿಗೆ ಸಿಕ್ಕಿದ ಕಾರಣ ನಾನು ತೆಗೆದೆ. ನೋಡೋ ಕ್ವಾಲಿಟಿ ಕೂಡ ತುಂಬಾ ಒಳ್ಳೆಯದುಂಟು ನೋಡಿ. ಇದು ಇದು ತುಂಬ ಒಳ್ಳೆಯದುಂಟು. ಇದಕ್ಕೆ ಮುನ್ನೂರ ಎಪ್ಪತ್ತು, ಇದಕ್ಕೆ ಇನ್ನೂರ ಎಪ್ಪತ್ತು ಕಾಣ್ತದೆ. ಇನ್ನೂರ ಎಪ್ಪತ್ತು ಇದಕ್ಕೆ. ಶಾಪಿಗೆ ಹೋದರೆ ನನಗೆ ಕಮ್ಮಿದು ಇಲ್ಲಿವರೆಗೆ ಸಿಗಲಿಲ್ಲ ಅಂತ ಹೇಳ್ಬೋದು. ಇದು ನೋಡಿ, ಇದು ಲಾಸ್ಟ್ ಬರ್ತ್ಡೇ ಹೊತ್ತು ತೆಗೆದದ್ದು. ಇದಕ್ಕೆ ನಾನು ಒಂದು ಸಾ ಒಂದು ಸಾವಿರ ಕೊಟ್ಟಿದ್ದೇನೆ. ಹಾಗೆ ಇದು ನೋಡಿ, ಇದು ಒಂದು ಸಾವಿರದ ಐನೂರದು. ಅಂದರೆ ತುಂಬ ಸಲ ಹಾಕ್ತೇನೆ ನಾನು. ನಾನು ಕಾಸ್ಟ್ಲಿ ಡ್ರೆಸ್ ಅಂತ ತೆಗೆದಿಡುದಿಲ್ಲ, ಜಾಸ್ತಿ ಅದನ್ನೇ ಹಾಕ್ಲಿಕ್ಕೆ ಹೇಳ್ತೇನೆ ನಾನು. ಹಾಗೆ ಇದೆಲ್ಲ ನೋಡಿ, ಇದೆಲ್ಲ ಒಂದು ಸಾವಿರದ ಡ್ರೆಸ್. ಇದೆಲ್ಲ ಮೊದಲು ತೆಗೆದದ್ದು, ಇವಾಗಲ್ಲ, ಒಂದು ಎರಡು ಮೂರು ವರ್ಷ ಮೊದಲಿನ ಡ್ರೆಸ್ ಇದೆಲ್ಲ. ಇದಕ್ಕೆ ಇದು ಮನೆ ಒಕ್ಕಲಿಗೆ ತೆಗೆದದ್ದು. ಇದಕ್ಕೆ ಐದು ವರ್ಷ ಆಗ್ತಾ ಬಂತು ಈ ಡ್ರೆಸ್ಸಿಗೆ. ಹಾಗೆ ಇದು ಸಹ ಎರಡು ಮೂರು ವರ್ಷ ಆಯ್ತು ಇದು. ಈ ಸಲ ಮಾತ್ರ ನಾನು ತೆಗೆಯುವಾಗ ಕಮ್ಮಿದು ತೆಗೆದದ್ದು. ಕಮ್ಮಿದು ತೆಗೆದ್ರೆ ಒಂದು ಎರಡು ಎರಡು ಮೂರು ಒಟ್ಟಿಗೆ ತೆಗಿಲಿಕ್ಕೆ ಆಗ್ತದೆ. ಜಾಸ್ತಿದು ತೆಗೆಯುವಾಗ ಒಂದೇ ತೆಗಿಲಿಕ್ಕೆ ಆಗೋದು. ಅದಕ್ಕಿಂತ ಕಮ್ಮಿದು ತೆಗೆದು ಒಳ್ಳೆಯದಲ್ಲ ಅಂತ ನನಗೆ ಅನಿಸ್ತಾ ಉಂಟು. ಹಾಗೆ ನಾನು ಕೂಡ ನನಗೆ ತೆಗೆಯುವಾಗ ನಾನು ಕಾಸ್ಟ್ಲಿ ಡ್ರೆಸ್ ತೆಗೆಯೋದು ತುಂಬ ಕಮ್ಮಿ. ಮತ್ತು ಹತ್ತಿರದ ಫಂಕ್ಷನ್ ಇರುವಾಗ ಮಾತ್ರ ತೆಗಿಬೇಕಾಗ್ತದಲ್ಲ, ಹಾಗೆ ತೆಗಿತೇನೆ. ನಾನು ಡ್ರೆಸ್ ತೆಗೆಯೋದೇ ತುಂಬ ಅಪರೂಪ. ಇವಾಗ ವೀಡಿಯೋಸ್ ಎಲ್ಲ ಮಾಡುವಾಗ ಡ್ರೆಸ್ ಬೇಕಾಗ್ತದೆ, ಹಾಗಾಗಿ ಸ್ವಲ್ಪ ಟೀ ಶರ್ಟ್ ಎಲ್ಲ ಸ್ವಲ್ಪ ಜಾಸ್ತಿ ತೆಗಿತೇನೆ ಅಷ್ಟೇ. ಬಿಟ್ಟರೆ ಬೇರೆ ಡ್ರೆಸ್ ಎಲ್ಲ ನೀವು ನೋಡಿರ್ಬೋದು, ನಾನು ಹಾಕಿದೇ ಹಾಕೋದು ಡ್ರೆಸ್. ಖುಷಿ ಜಾಸ್ತಿ ನನಗೆ ಕಿರಿಕಿರಿ ಮಾಡ್ತಾ ಇರ್ತಾಳೆ, ನಾನು ಹಾಕಿದೇ ಡ್ರೆಸ್ ಹಾಕಬೇಕಾ ಹಾಕಿದೇ ಡ್ರೆಸ್ ಹಾಕಬೇಕಂತ. ಅದಕ್ಕೆ ನಾನು ಅವಳ ಹತ್ರ ಹೇಳೋದು, ಕಮ್ಮಿದು ಡ್ರೆಸ್ ತೆಗೆಯುವ, ಇನ್ನು ನಾನು ಆನ್ಲೈನಲ್ಲೇ ತೆಗಿತೇನೆ, ಎರಡು ಮೂರು ಒಟ್ಟಿಗೆ ತೆಗಿಲಿಕ್ಕೆ ಆಗ್ತದೆ. ಒಂದು ಡ್ರೆಸ್ ತೆಗೆಯುವಲ್ಲಿ ಎರಡು ಮೂರು ಒಟ್ಟಿಗೆ ಬರ್ತದೆ ನೋಡಿ. ಒಂದು ಸಾವಿರಕ್ಕೆ ಒಂದು ಡ್ರೆಸ್ ತೆಗೆಯುವುದಕ್ಕಿಂತ ಇಂಥ ಡ್ರೆಸ್ ಆದರೆ ಒಂದು ಮೂರು ತೆಗಿಬೋದು. ಹಾಗೆ ನಾನು ಇಲ್ಲಿವರೆಗೆ ಆನ್ಲೈನಲ್ಲಿ ತೆಗಿತಾ ಇಲ್ಲ, ಇದು ಯಾಕೆಂತ ಹೇಳಿದ್ರೆ ಕ್ವಾಲಿಟಿ ಒಳ್ಳೇದಿರ್ಲಿಕ್ಕಿಲ್ಲ ಅಂತ. ನೋಡುವಾಗ ಕ್ವಾಲಿಟಿ ಒಳ್ಳೇದುಂಟು, ಹಾಗೆ ನೋಡುವ.
ಮೊಬೈಲಲ್ಲಿ ಚಾರ್ಜ್ ನಿಲ್ತಾ ಇಲ್ಲ, ಚಾರ್ಜ್ ನಿಲ್ತಾ ಇಲ್ಲ ಅಲ್ಲ, ಕರೆಂಟ್ ಇಲ್ಲ ಇಲ್ಲಿ. ಕರೆಂಟ್ ಇರೋ ಟೈಮಲ್ಲಿ ನಾನು ನನ್ನ ವೀಡಿಯೋಸ್ ವ್ಲಾಗ್ ಏನಾದರೂ ಮಾಡ್ತಾ ಇರ್ತೇನೆ, ಎಲ್ಲ ಆಗುವಾಗ ಕರೆಂಟ್ ಹೋಗ್ತದೆ, ಹಾಗೆ ಆಗಿದೆ. ಹಾಗೆ ಇನ್ನು ಚಾರ್ಜ್ ಇಡಬೇಕು. ಹಾಗೆ ಅತ್ತೆ ಸೊಸೆ ವಿಡಿಯೋಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಜಾಸ್ತಿ ಜಾಸ್ತಿ ನಾನು ವಿಡಿಯೋ ಮಾಡ್ತೇನೆ. ಸಪೋರ್ಟ್ ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ ಲೈಕ್ ಮಾಡಿ. ಲೈಕ್ ಮಾಡೋದಿಲ್ಲ, ನಾನೊಂದು ವಿಡಿಯೋ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತೇನೆ ಅಂತ ನಿಮಗೆ ಅರ್ಥ ಆಗ್ಬೋದು. ಆ ವಿಡಿಯೋ ಮಾಡಲಿಕ್ಕೆ ಎಷ್ಟು ಟೈಮ್ ಹಿಡಿ ಹಿಡಿತದೆ ಅಂತ. ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ಮಾಡ್ತಾ ಇದ್ದೇನೆ, ಅಲ್ಲದಿದ್ದರೆ ನನಗೆ ಅದರಲ್ಲಿ ಲಾಭ ಉಂಟು ಅಂತ ಏನಲ್ಲ. ಏನೋ ಒಂದು ಖುಷಿ ನನ್ನಿಂದ ನಿಮಗೆ ಕೂಡ ಖುಷಿ ಆಗೋದಿದ್ರೆ ಖುಷಿ ಆಗಲಿ ಅಂತ ಮಾಡ್ತಾ ಇದ್ದೇನೆ. ಲೈಕ್ ಮಾಡಿ ತಪ್ಪದೆ. ಹಾಗೆ ಇವತ್ತಿನ ಇನ್ನು ವ್ಲಾಗ್ ನಿಲ್ಲಿಸ್ಬೇಕಾಗ್ತದೆ, ಯಾಕೆಂತ ಹೇಳಿದ್ರೆ ಚಾರ್ಜ್ ಇಲ್ಲ. ಇವಾಗ ನೋಡಿ ಕರೆಂಟ್ ಇಲ್ಲ, ಹಾಗಾಗಿ ಒಂಥರ ಕಾಣಿಸ್ತಾ ಉಂಟು. ಇದು ಚಾರ್ಜಿಂಗ್ ಲೈಟ್ ಹಾಕಿದ್ದೆ ನಾನು. ಕರೆಂಟ್ ಬರುವಾಗ ಇನ್ನು ಚಾರ್ಜ್ ಮಾಡಬೇಕು. ಹಾಗೆ ಇನ್ನು ಪೂಜೆಗೆ ಹೋಗುವ ಹೊತ್ತು ಕೂಡ ಆಗಿದೆ. ಇವತ್ತು ಅಡಿಗೆ ಕೆಲಸ ಒಂದಿಲ್ಲ. ಹಾಗೆ ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.